ಅಪ್ಪ ಪೇಟೆಯಿಂದ ಈ ಪಿಲ್ಲೋಸ್ ಎಲ್ಲ ತಂದಿದ್ರು. ಇವಾಗ ಅದಕ್ಕೆ ಕವರ್ ಹಾಕಬೇಕಂತೆ ಅಂತ ಒಂದು ಆರ್ಡರ್ ಬಂದಿದೆ. ಈಗ ಇದನ್ನೆಲ್ಲ ತೆಗೆದ್ಬಿಟ್ಟು ಈ ಕವರನ್ನು ಈ ಥರ ಒಳಗೆ ಫಿಕ್ಸ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಹಾಕಿದ್ದೇನೆ. ಈಗ ಇದನ್ನು ಹಾಕಿ, ಇದನ್ನು ಇಷ್ಟಿದೆ, ಒಂದು ಎರಡು ಮೂರು ನಾಲ್ಕು ಪಿಲ್ಲೋಸ್ ಇದೆ. ಈ ಎಲ್ಲ ಕವರ್ ಬಿಚ್ಚಿ ಈಗ ಪಿಲ್ಲೋ ಒಳಗೆ ಹಾಕುವಂಥ ಒಂದು ಕೆಲಸ ಸಿಕ್ಕಿದೆ ಇವಾಗ. ಬನ್ನಿ ಈಗ ಮಾಡೋಣ. ನೋಡಿ ಇವಾಗ ಈಗ ಇದನ್ನು ಹೆಂಗಪ್ಪ ಓಪನ್ ಮಾಡೋಕ್ಕಾಗ್ತಿಲ್ಲ ಗುರು. ಹಾಂ, ಇಲ್ಲಿ ಈ ಕಡೆ ಇದೆ ನೋಡಿ. ಈಗ ಪಿಲ್ಲೋನಿಗೆ ಅಡ್ಜಸ್ಟ್ ಮಾಡಿ ಹಾಕಬೇಕು. ಪಿಲ್ಲೋವನ್ನು ಈ ಕಡೆ ಮಾಡಿ ಹಿಂಗೆ ಹಾಕಬೇಕು. ಉಲ್ಟಾ ಆಯ್ತಾ? ಹಿಂಗೆ ಹಿಂಗೇನೆ ನಾ ಉಲ್ಟಾ ಅನ್ಕೊಂಡೆ, ನೋಡಿದ್ರೆ ಈ ಕಡೆ ಏನಿಲ್ಲ, ಈ ಕಡೆ ಏನಿಲ್ಲ ನೋಡಿ, ಈ ಕಡೆ ಇದೆ. ಅದನ್ನ ಇವಾಗ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ಲಿ ಒಂದಾಯಿತು, ಇನ್ನೂ ಮೂರಿದೆ, ಮಾಡೋಣ ಬನ್ನಿ. ಇದು ಹೆಂಗಿದೆ ಅಂದರೆ, ಇದ್ರ ಮೇಲೆ ಅವರು ಕವರ್ ಹಾಕಿದ್ದಾರೆ, ಆದರೆ ಅವ್ರು ಪ್ಲಾಸ್ಟಿಕ್ ತೆಗಿಲಿಲ್ಲ, ಪ್ಲಾಸ್ಟಿಕ್ ಹಿಂಗೆ ಹಾಕಿದ್ದಾರೆ. ಅದ್ರ ಬದಲು ಈ ಕವರ್ ಹಾಕಿ ಅದ್ರ ಮೇಲೆ ಪ್ಲಾಸ್ಟಿಕ್ ಹಾಕಿದರೆ ನಮಗೆ ಕೆಲಸನೇ ಇರಲಿಲ್ಲ. ಈಗ ಎರಡರ ಕೆಲಸ ಮಾಡಿಟ್ಟಿದ್ದಾರೆ ಆ ಶಾಪ್ ಅವರು. ನೋಡಿ, ಈಗ ಮೊದಲು ನಾವು ಈ ಕವರ್ ತೆಗಿಬೇಕು, ಕವರ್ ತೆಗಿಬೇಕು, ಇದನ್ನು ತೆಗಿಬೇಕು. ಇದು ಹೆಂಗಪ್ಪ ತೆಗಿಯೋದು? ತುಂಬ ಹೆಂಗೋ ತೆಗೆದು ಕೊಟ್ಟಿದ್ರು, ಹಾಗೆ ತೆಗಿಬೇಕಂತಿದ್ರು. ಇಲ್ಲಿ ಇದೆ. ಹಾಂ, ಇದು ಸ್ಟಿಚ್ ಇದೆ ಕಣ, ಈ ಸ್ಟಿಚ್ಚಿಂದ ಇದು ಸ್ಟಿಚ್ ಇದೆ. ಅದನ್ನು ಕರೆಕ್ಟಾಗಿ ಹಚ್ಚಬೇಕು. ಓ ಶ್ಯಾಟ್, ಫ್ಲ್ಯಾಶ್ ಅಡ್ಜಸ್ಟ್ ಮಾಡಿಟ್ಟಿದ್ದೆ, ಅದೆಲ್ಲ ಗಡಿಯಿತು.
Yes, first ಒಂದು ನೋಡಿ, ಇಲ್ಲೊಂದು ಅವ್ರು ನೂಲು ತ ನೂಲಲ್ಲಿ ಸ್ಟಿಚ್ ಹಾಕಿದ್ದಾರೆ ಈ ಕಡೆ, ಕಾಣ್ತಿದೆಯಾ? ಫ್ಲ್ಯಾಶ್ ನೋಡಿ, ಇಲ್ಲೊಂದು ನೂಲು ಥರ ಸ್ಟಿಚ್ ಹಾಕಿದ್ದಾರೆ ಈ ಕಡೆ. ಆ ಸ್ಟಿಚ್ಚನ್ನು ತೆಗಿಬೇಕು. ಬಂತು ನೋಡಿ, ಬರ್ತಿದೆ. ಈ ರೀತಿ ತೆಗಿಬೇಕು ನೋಡಿ. ಹಾಂ, ಫೈನಲಿ ಒಂದು ತೆಗೆದಾಯ್ತು. ಅದು ಆಗೋದೊಂದಿತ್ತಲ್ವಾ, ಈಗ ಹಾಕಿದೆ ಒಂದು, ಹಾಕಿ ಫಸ್ಟ್ ಮೊದಲು ಹಾಕಿದೆ. ಅದು ಅಮ್ಮನ ತೆಗೆದು ಕೊಟ್ಟಿದ್ರು ಹಾಗೆ ತೆಗಿ ಅಂತೇಳಿ. ಈಗ ನಾನೇ ತೆಗೆದು ನೋಡಿ, ತೆಗೆದ್ಬಿಟ್ಟು ಈ ಕವರ್ ಹಾಕ್ಬೇಕಂತೆ. ಈ ಕವರ್, ಓ ಮತ್ತೆ ಮತ್ತೆ ಈ ಫ್ಲ್ಯಾಶ್ ಲೈಟು ಮತ್ತೆ ಮತ್ತೆ ಫ್ಲ್ಯಾಶ್ ಲೈಟ್ ಬೀಳ್ತದೆ, ಏನು ಮಾಡೋದು, ಕಷ್ಟಪಟ್ಟು ಅಡ್ಜಸ್ಟ್ ಮಾಡ್ತಿದ್ದೀನಿ. ಇಲ್ಲಿ ರೂಮ್ ಕತ್ತಲೆ, ಹೊರಗಡೆ ಹೋಗೋಣ ಅಂತ ಹೇಳಿದ್ರೆ ಕರೆಕ್ಟ್ ಆಗ್ತಿಲ್ಲ. ಶೇ, ನಿಲ್ಲು ನಿಲ್ಲು. ಫೈನಲಿ ಕ್ಯಾಮ್ರಾ ಅಡ್ಜಸ್ಟ್ ಆಯಿತು ಬಾ. ನಿಧಾನ ಬಿಡ್ಬೇಕು. ಹಾಂ ನೋಡಿ, ಅಯ್ಯೋ ಶ್ಯಾ, ಅವಾಗ ಅವಾಗ ನನ್ನ ಫೋನ್ ಬೀಳ್ತದೆ, ತಲೆ ಕೆಟ್ಟು ಹೋಯ್ತು ಒಂದು. ಹಾಂ ಬನ್ನಿ ಸ್ಟಾರ್ಟ್ ಮಾಡಿ ಇವಾಗಾದರೂ ಬೇಗ. ಹಾಂ ನೋಡಿ, ಈ ಕಡೆ ಹಿಂಗೆ ಹಾಕೋದು. ಎಸ್, ಫೈನಲಿ ಇನ್ನೊಂದಾಯಿತು. ಈಗ ಎರಡಾಯಿತು, ಇನ್ನೆರಡಿದೆ, ಮಾಡೋಣ. ಆರೆಂಜ್.
ಫೈನಲ್ ಆಗಿ ಮುಗಿಸ್ಬಿಟ್ಟೆ ಕೆಲಸ. ನೋಡಿ, ಇದು ಒಂದೊಂದು ತೋರಿಸಿ ಕರೆಕ್ಟಾಗಿ. ಒಂದಿದು ಆಯಿತಾ? ಈಗ ಲಾಸ್ಟ್ ಒಂದು, ಲಾಸ್ಟಿಂದ ಫಸ್ಟ್ ತೋರಿಸ್ತೀನಿ. ಒಂದಿದು, ಮತ್ತೊಂದಿದು, ಹೂ ಆಯ್ತಾ? ಇದು ಹಿಂಗೆ ಇಟ್ಬಿಡೋಣ. ಆಮೇಲೆ ಇನ್ನೊಂದಿದು ಈ ಥರ ಇದೆ. ಇನ್ನೊಂದು ಇದು ಸೇಮ್ ಇದೆಯಾ? ಇದು ಸೇಮೇ ಬಂದಿದೆ ನೋಡಿ, ಇದೆರಡು ಸೇಮೇ ಇದೆ, ಏನು ಚೇಂಜ್ ಇಲ್ಲ, ಎರಡು ಸೇಮ್ ದಿಮೆ ಬಂದ್ಬಿಟ್ಟಿದೆ. ಈ ರೀತಿ ಇದೆ. ಇವಾಗ ಇವಾಗ ಇದನ್ನು ವಾಪಸ್ ಆ ಕವರ್ ಒಳಗೆ ಹಾಕ್ಬಿಡುವ. ಇದು ಆ ತಂದ ಕವರ್, ಇದು ಇದು ಕವರ್ ಆಗ ತಂದಿದ್ದು ಒಳಗೆ ಹಾಕ್ಬಿಡ್ತಾರೆ. ಇದೊಂದು ಇದೊಂದು ಇದೊಂದು.
ಯಾ ನೋಡಿ ಆಯ್ತು, ಇಷ್ಟಿದೆ, ಕಾಣ್ತಿದೆ ಗೊತ್ತಿಲ್ಲ, ಇಷ್ಟು ಇದಾಗಿದೆ. ಫೈನಲ್ ಆಗಿ ಎಲ್ಲ ಸೆಟ್ ಆಯಿತು. ಈಗ ಇದೇನು ಮಾಡ್ಚು, ಇದರ ಕವರ್ ಎಸ್ ಆಯಿತು. ಇದರ ಕವರ್ ಸಹ ಮಚ್ಚಿ ಇದರ ಮೇ ಇದರ ಮೇಲೆ ಇಡ್ತೇನೆ, ಇದರ ಮೇಲೆ ಇಡ್ತೀನಿ. ನೋಡಿ ಫೈನಲ್ ಆಗಿ ಈ ಕೆಲಸ ಮುಗಿಸಿದೆ. ನೆಕ್ಸ್ಟ್ ಏನಿದೆ ಅಂತ ನೋಡ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಗಂಟೆ ಎರಡಾಯಿತು. ಊಟಕ್ಕೆ ಏನಿದೆ ನೋಡೋಣ ಬನ್ನಿ. ಇವತ್ತು ಊಟಕ್ಕೆ ಇವತ್ತು ಊಟಕ್ಕೆ ಎಲ್ಲರ ಫೇವ್ರೇಟ್ ಚಟ್ನಿ ಮೊಸರಿದೆ. ನೋಡೋಣ ಹೇಗೆ ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಚಟ್ನಿ ಮತ್ತು ಮೊಸರು ಊಟ.
ಇರ್ತದಂತ ಹಾಕೊಂಡು.
ಇನ್ನು ಹೇಗಿದೆ ಅಂತ ನೋಡೋಣ. ಚಟ್ನಿ ಮೊಸರು ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಚಟ್ನಿ ಮತ್ತು ಮೊಸರು ಈ ಕಾಂಬಿನೇಷನ್ ಹೇಗಿದೆ ನೋಡೋಣ ಬನ್ನಿ. ಇಲ್ಲಿ ಚಟ್ನಿ ಮತ್ತು ಮೊಸರು ಇದೆ ನೋಡೋಣ. ಎಲ್ಲ ಚೆನ್ನಾಗಿ ಅದನ್ನು ಫಸ್ಟಿಗೆ ಮಿಕ್ಸ್ ಮಾಡಬೇಕು. ಚಟ್ನಿ ಮತ್ತು ಮೊಸರನ್ನು ಫುಲ್ ಮಿಕ್ಸ್ ಮಾಡಿ ಇನ್ನೊಂದು ಬಾಯಿ ತಿಂತೀನಿ ನೋಡಿ. ಹ್ಞೂ ಸಖತ್ತಾಗಿದೆ. ನೀವು ಮನೆಯಲ್ಲಿ ಮಾಡಿ ತಿನ್ನಿ, ಸೂಪರ್ ಆಗಿದೆ. ಇಷ್ಟೇ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಏನಿದೆ, ಏನೇನು ಮಾಡ್ತೀವಿ ಅಂತ ಹೇಳ್ತೀನಿ ಆಮೇಲೆ, ಊಟ ಮಾಡಾದ್ಮೇಲೆ. ಇವಾಗ ಬಾ.